ಫ್ರೆಂಡ್ಸ್ ನೋಡ್ತಾ ಇದ್ದೀರಲ್ಲ ಒಂದು ಬ್ಯೂಟಿಫುಲ್ ಆಗಿರುವಂತಹ ಒಂದು ನಕ್ಲೆಸ್ ವಿತ್ ಜುಮ್ಕಾನ ತಗೊಬಂದಿದ್ದೀನಿ ನಕ್ಲೆಸ್ ನೋಡ್ತಾ ಇರ್ಬೋದು ಫುಲ್ ಸ್ಟೋನ್ ನಕ್ಲೆಸ್ ಸ್ನೇಹಿತರೆ ಸಖತ್ತಾಗಿದೆ ಪೆಂಡೆಂಟು ವಿತ್ ಕೆಳಗಡೆ ಪರ್ಲ್ ಅನ್ನು ಹಾಕಿದ್ದಾರೆ ನಂತರ ವೈಟ್ ಸ್ಟೋನ್ ಜೊತೆಗೆ ಡಾರ್ಕ್ ಗ್ರೀನ್ ಸ್ಟೋನ್ ಹಾಕಿರೋದ್ರಿಂದ ಹೈಲೈಟಾಗಿ ಕಾಣಿಸ್ತಿದೆ ಮೇಲ್ಗಡೆ ನೋಡ್ತಾ ಇರ್ಬೋದು ಎರಡು ಪೀಕಾಕ್ ಇರೋ ಥರ ಕಾಣಿಸುತ್ತೆ ಮತ್ತು ಮಿಡ್ಲಲ್ಲಿ ಒಂಥರ ಪಿಂಕ್ ಸ್ಟೋನ್ ಹಾಕಿ ಆ ಕಡೆ ಈ ಕಡೆ ಒಂದೊಂದು ಮಣಿಗಳನ್ನು ಹಾಕಿದ್ದಾರೆ ಅನ್ನೋ ಥರ ಕಾಣಿಸುತ್ತೆ ಸ್ಟೋನ್ ಮಣಿಗಳು ಮತ್ತು ನಾರ್ಮಲ್ ಮಣಿ ಮತ್ತು ಚೈನ್ ನೋಡ್ತಾ ಇರ್ಬೋದು ರೋಪ್ ಚೈನ್ ಕೊಟ್ಟಿದ್ದಾರೆ ಮತ್ತು ಗಟ್ಟಿ ರೋಪ್ ಚೈನ್ ಕೊಟ್ಟಿರೋದ್ರಿಂದ ಹೈಲೈಟಾಗಿ ಕಾಣಿಸುತ್ತೆ ಮತ್ತು ಜುಮ್ಕಾ ಥ್ರೆಡ್ ಟೈಪ್ ಇರೋದಿಲ್ಲ ಸ್ನೇಹಿತರೆ ಪುಷಪ್ ಟೈಪು ಜುಮ್ಕಾನೂ ಅಷ್ಟೇ ಸಖತ್ತಾಗಿದೆ ಬರೀ ಜುಮ್ಕಾನೇ ಹೈಲೈಟ್ ಆಗಿದೆ ಫುಲ್ ಜುಮ್ಕಾ ಸ್ನೇಹಿತರೆ ಹಾಫ್ ಜುಮ್ಕಾ ಅಲ್ಲ ಫುಲ್ ಸ್ಟೋನ್ ಜುಮ್ಕಾನೇ ಅಂತ ಹೇಳ್ಬೋದು ಪಿಂಕು ಗ್ರೀನು ವೈಟು ಎಲ್ಲ ತರಹದ ಸ್ಟೋನ್ಗಳನ್ನು ಹಾಕಿದ್ದಾರೆ ಮತ್ತು ಇದಕ್ಕೆ ಎಕ್ಸ್ಟ್ರಾ ದಾರನ ನಾವೇ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ ರೇಟ್ ಕೇಳೋದಾದ್ರೆ just seven hundred with all over Karnataka free shipping cash on delivery ಇಲ್ಲ ಬೇಗ ಬೇಗ ಪರ್ಚೇಸ್ ಮಾಡಿ ಫ್ರೆಂಡ್ಸ್ ನೋಡ್ತಾ ಇದ್ದೀರಲ್ಲ ಒಂದು ಬ್ಯೂಟಿಫುಲ್ ಆಗಿರುವಂಥ ಒನ್ ಗ್ರಾಮ್ ಗೋಲ್ಡ್ ಮಾಂಗಲ್ಯ ಚೈನ್ ವಿತ್ ಮಾಂಗಲ್ಯನ ತೊಗೊಂಬಂದಿದ್ದೀನಿ ತರ್ಟಿ ಇಂಚಸ್ ಲೆಂತ್ ಇದೆ ಸ್ನೇಹಿತರೆ ನೋಡ್ತಾ ಇದ್ದೀರಲ್ಲ ಮಾಂಗಲ್ಯನೂ ಸೂಪರ್ ಆಗಿದೆ ಮತ್ತು ಚೈನ್ ನೋಡ್ತಾ ಇರ್ಬೋದು ಇದನ್ನು ಆಂಧ್ರ ಚೈನ್ ಅಂತಾರೆ ಮತ್ತು ಒಬ್ಬೊಬ್ಬರು ಒಂದೊಂದು ಹೆಸರಲ್ಲಿ ಕರೀತಾರೆ ಸಖತ್ತಾಗಿದೆ ಇದಕ್ಕೆ ಕ್ರಿಸ್ಟಲ್ ಬೀಡ್ಸ್ ಜೊತೆಗೆ ಗುಂಡನ್ನು ಹಾಕ್ಸಿದ್ದೀವಿ ಸಖತ್ತಾಗಿ ಕಾಣಿಸ್ತಿದೆ ನೋಡಿ ಮ್ಯಾಚಿಂಗ್ ಬೊಂಬಾಟಾಗಿದೆ ಅಲ್ಲ ನಿಮಗೆ ಈ ಥರದ ತಾಲಿ ಬೇಡ ಅಂತ ಹೇಳಿದ್ರೆ ನಾವು ಆಲ್ಮೋಸ್ಟ್ ಒಂದು ಹನ್ನೆರಡು ತರಹದ ತಾಲಿಗಳನ್ನು ತೋರಿಸ್ತಾ ಇದ್ದೀನಿ ಇದರಲ್ಲಿ ಯಾವ ತಾಲಿ ನಿಮಗೆ ಜಾಯಿನ್ ಮಾಡಬೇಕು ಹೇಳಿ ಫೋಟೋ ಕಳಿಸಿದ್ರೆ ಸಾಕು ಸ್ನೇಹಿತರೆ ಅದೇ ತಾಲಿಯನ್ನು ಈ ಚೈನ್ಗೆ ಜಾಯಿನ್ ಮಾಡಿ ಕೊಡ್ತೀವಿ ರೇಟ್ ಕೇಳೋದಾದರೆ ಇವತ್ತು ಆಫರಲ್ಲಿ ಜಸ್ಟ್ ನೈನ್ ಹಂಡ್ರೆಡ್ಗೆ ಕೊಡ್ತಾ ಇದೀವಿ with all over Karnataka free shipping cash on delivery ಇಲ್ಲ ಸ್ನೇಹಿತರೆ ಒನ್ ಇಯರ್ ವಾರಂಟಿ ಇರುತ್ತೆ ಸೋಪ್ ವಾಟರ್ ಪರ್ಫ್ಯೂಮ್ಗೆ ಹಾಕಲಿಲ್ಲ ಅಂದರೆ ಎಷ್ಟು ವರ್ಷ ಕೂಡ ಬೇಕಂದ್ರೂ ಬಾಳಿಕೆಗೆ ಬರುತ್ತೆ ಡ್ಯಾಮೇಜಸ್ಗೆ ವಾರಂಟಿ ಇರಲ್ಲ ಓನ್ಲಿ ಕಲರ್ ವಾರಂಟಿ ಇರುತ್ತೆ ಬೇಗ ಬೇಗ ಪರ್ಚೇಸ್ ಮಾಡಿ ಫ್ರೆಂಡ್ಸ್ ನೋಡ್ತಾ ಇದ್ದೀರಲ್ಲ ಬ್ಯೂಟಿಫುಲ್ ಆಗಿರುವಂತಹ ಏಡಿ ಸ್ಟೋನ್ ನಕ್ಲೆಸ್ ಅನ್ನ ತಗೊಂಡ್ಬಂದಿದ್ದೀನಿ ತುಂಬಾ ಜನ ಕಸ್ಟಮರ್ ಕೇಳ್ತಿದ್ರಿ ಸಿಲ್ವರ್ ಅಲ್ಲಿ ಬೇಡ ಸ್ನೇಹಿತರೆ ಸರ್ ಗೋಲ್ಡ್ ಕಲರ್ ಅಲ್ಲಿ ತರಿಸಿ ಅಂತ ಸೊ ಹಾಗಾಗಿ ವೈಟ್ ಸ್ಟೋನ್ ಅಲ್ಲಿ ಗೋಲ್ಡ್ ಕಲರ್ದು ತರಿಸಿದೀನಿ ನೋಡಿ ಸ್ಟೋನ್ ಅನ್ನ ನೋಡ್ತಾ ಇರ್ಬೋದು ಬೊಂಬಾಟಾಗಿದೆ ಆ ಕೆಳಗಡೆ ಡ್ರಾಪ್ಸ್ಗೆ ಅದ್ರ ಕೆಳಗಡೆನೂ ಕೂಡ ಒಂದು ಸ್ಟೋನ್ ವರ್ಕ್ ಅನ್ನ ಮಾಡಿದ್ದಾರೆ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಒಳ್ಳೆ ಬಳ್ಳಿ ತರ ಕಾಣಿಸುತ್ತೆ ಬಳ್ಳಿಯಲ್ಲಿ ಹೂ ಬಿಟ್ಟಿರೋ ತರಹ ಒಂದು ವರ್ಕ್ಮೆನ್ಶಿಪ್ಪು ಸಕ್ಕತ್ತಾಗಿದೆ ಡಿಸೈನ್ ಅಂತೂ ಅದಕ್ಕೆ ತಕ್ಕನಾದಂಥ ಇಯರಿಂಗ್ಸ್ ಕೊಟ್ಟಿದ್ದಾರೆ ಇಯರಿಂಗ್ಸು ಪುಷಪ್ ಟೈಪ್ ಸ್ನೇಹಿತರೆ ಇದಕ್ಕೆ ಎಕ್ಸ್ಟ್ರಾ ಚೈನ್ ಬರುತ್ತೆ ಈ ಚೈನು ಕೂಡ ವಾರಂಟಿ ಚೈನೇ ಸ್ನೇಹಿತರೆ ಓವರ್ ಆಲ್ ಸೆಟ್ಗೆ ಟೂ ಇಯರ್ಸ್ ವಾರಂಟಿ ಇರುತ್ತೆ with all over Karnataka free shipping cash on delivery ಇಲ್ಲ ಸ್ನೇಹಿತರೆ ರೇಟ್ ಎಷ್ಟು ಅಂತ ಕೇಳೋದಾದ್ರೆ ಜಸ್ಟ್ ಸಿಕ್ಸ್ ಹಂಡ್ರೆಡ್ ರುಪೀಸ್ಗೆ ಸಿಗ್ತಾ ಇದೆ ನೋಡ್ತಾ ಇದ್ದೀರಲ್ಲ ವೈಟ್ ಸ್ಟೋನಲ್ಲಿ ಈ ತರಹ ನೆಕ್ಲೆಸ್ ಬರೋದೇ ಆ, ತುಂಬ ರೇರ್ ಅದರಲ್ಲಿ ಬಂದಿದೆ ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ ಆ ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಬ್ಯೂಟಿಫುಲ್ ಆಗಿರುವಂತಹ ಒಂದು ಕಡ ಟೈಪ್ದು ದಪ್ಪ ದಪ್ಪದ ಇರುವಂತಹ ಒಂದು ಬ್ಯಾಂಗಲ್ಸ್ನ ತಗೊಬಂದಿದ್ದೀನಿ. ಎಸ್ ಸ್ನೇಹಿತರೆ, ಇದಕ್ಕೂ ಕಡಗೂ ಏನು ವ್ಯತ್ಯಾಸ ಇಲ್ಲ, ಅಷ್ಟು ದಪ್ಪ ಬರುತ್ತೆ. ಮತ್ತು ಲಕ್ಷ್ಮಿ ಫೇಸನ್ನು ನೋಡ್ತಾ ಇರ್ಬೋದು. ತುಂಬ ಅಂದರೆ ತುಂಬಾ ಕ್ಯೂಟಾಗಿ ಕಾರ್ವಿಂಗ್ ವರ್ಕನ್ನು ಮಾಡಿದ್ದಾರೆ. ಮತ್ತು ಸ್ಟೋನ್ಗಳನ್ನು ನೋಡ್ತಾ ಇರ್ಬೋದು. ಇದಕ್ಕೆ ಹಾಕಿರೋದೆಲ್ಲನೂ ಒಳ್ಳೆ ಸ್ಟೋನ್ಗಳನ್ನು ಹಾಕಿದ್ದಾರೆ ಅಂತ ಹೇಳ್ಬೋದು. ಕ್ವಾಲಿಟಿ ಅಂತೂ ಅಮೇಝಿಂಗ್ ಸ್ನೇಹಿತರೆ. ಇದು ರಾಣಿ ಗೋಲ್ಡ್ ಐಟಮ್ ಅಂತ ಹೇಳ್ಬೋದು. ಮತ್ತು ಇದು ಮ್ಯಾಟ್ ಫಿನಿಶಿಂಗ್ ಇದೆ, ನೆನಪಲ್ಲಿರಲಿ. ಇದು ಗೋಲ್ಡ್ ಪಾಲಿಶ್ ಅಲ್ಲ, ಮ್ಯಾಟ್ ಫಿನಿಶಿಂಗ್ ಇದೆ, ಶೈನಿಂಗ್ ಪಾಲಿಶ್ ಬರೋದಿಲ್ಲ. ಮತ್ತು ಇದರಲ್ಲಿ ಟೂ ಫೋರ್, ಟೂ ಸಿಕ್ಸ್ ಮತ್ತು ಟೂ ಏಯ್ಟ್ ಮೂರು ಸೈಜಲ್ಲೂ ಬರುತ್ತೆ. ನೀವು ಯಾವ್ದನ್ನ ಯಾವ ಸೈಜ್ ಕೇಳಿದ್ರು ಕೂಡ ಕೊಡ್ತೀವಿ. ರೇಟ್ ಕೇಳೋದಾದರೆ ಎರಡು ಬ್ಯಾಂಗಲ್ಗೆ ಜಸ್ಟ್ ನಿಮಗೆ ತ್ರೀ ಫಿಫ್ಟಿಗೆ ಕೊಡ್ತಾ ಇದ್ದೀವಿ with all over Karnataka free shipping. Cash on delivery ಸಿಗೋದಿಲ್ಲ. ಬೇಗ ಬೇಗ ಪರ್ಚೇಸ್ ಮಾಡಿ. ನೀವು ಬೇಕಂದರೆ ನಾವು ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is five percent discount ಕೂಡ ಸಿಗುತ್ತೆ. ಆ ಫ್ರೆಂಡ್ಸ್, ನೋಡ್ತಾ ಇರ್ಬೋದು, ಒಂದು ಬ್ಯೂಟಿಫುಲ್ ಆಗಿರುವಂಥ ತ್ರೀ ಗ್ರಾಮ್ ಗೋಲ್ಡು ಲಾಂಗ್ ಒಂದು ನೆಕ್ಲೆಸ್ನ ತೊಗೊಂಬಂದಿದ್ದೀನಿ. ಆಲ್ಮೋಸ್ಟ್ ತರ್ಟಿ ಇಂಚಸ್ ಲೆಂತ್ ಇದೆ ಅಂತ ಹೇಳ್ಬೋದು. ನೋಡ್ತಾ ಇರ್ಬೋದು, ಪೆಂಡೆಂಟ್ನ ನೋಡಿದ್ರೆ ಸಕ್ಕತ್ತಾಗಿದೆ ಅಲ್ಲ? ತುಂಬ ಅಂದರೆ ತುಂಬ ಕ್ಯೂಟ್ ಆಗಿದೆ. ಆ, ತುಂಬ ಅಂದರೆ ತುಂಬ ರೇರ್ ಡಿಸೈನ್ ಅಂತ ಹೇಳ್ಬೋದು. ಇದಕ್ಕೆ ಮೋಪ್ಗಳನ್ನು ನೋಡ್ರಿ, ಆಲ್ಮೋಸ್ಟ್ ಮೂರು ಮೋಪ್ಗಳನ್ನು ಹಾಕಿದ್ದಾರೆ. ಮತ್ತು ಇದರ ಚೈನ್ ಕ್ವಾಲಿಟಿ ಅಂತೂ ಅಲ್ಟಿಮೇಟ್ ಸ್ನೇಹಿತರೆ. ಮತ್ತೆ ಮಧ್ಯದಲ್ಲೊಂದು ಮೋಪನ್ನು ಹಾಕಿ ಮತ್ತೆ ಚೈನನ್ನು ಕೊಟ್ಟಿದ್ದಾರೆ. ಮತ್ತು ಲಾಸ್ಟಲ್ಲಿ ಒಂದು ಸಣ್ಣ ಪೆಂಡೆಂಟ್ಗಳನ್ನು ಹಾಕಿದ್ದಾರೆ. ಮತ್ತು ಎಕ್ಸ್ಟ್ರಾ ಚೈನನ್ನು ಕೊಟ್ಟಿದ್ದಾರೆ. ಎಕ್ಸ್ಟ್ರಾ ಚೈನನ್ನು ಕೂಡ ಸೇಮ್ ಪಾಲಿಶ್ದಾಗಿದೆ. So all over Karnataka free shipping ಜೊತೆಗೆ ಇದನ್ನು ಫೈವ್ ಇಯರ್ಸ್ ವಾರಂಟಿ ಕೊಡ್ತಾ ಇದ್ದೀವಿ, ಯಾಕೆಂದರೆ ಇದು ನಮ್ಮ ಓನ್ ಪ್ರಾಡಕ್ಟು. ಮಾರ್ಕೆಟಲ್ಲಿ ನೋಡಿರ್ಬೋದು, ಇದನ್ನೆಲ್ಲ ತೌಸಂಡ್ ಸಿಕ್ಸ್ ಹಂಡ್ರೆಡ್ಗೆ ಮಾರ್ತಿದ್ದಾರೆ. ನಾವು ಜಸ್ಟ್ ತೌಸಂಡ್ ತ್ರೀ ಫಿಫ್ಟಿಗೆ ಕೊಡ್ತಾ ಇದ್ದೀವಿ with all over Karnataka free shipping. ಬೇಗ ಬೇಗ ಪರ್ಚೇಸ್ ಮಾಡಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಇವತ್ತೊಂದು ಪಂಚಲೋಹದಲ್ಲಿ ಸೂಪರ್ ಡೂಪರ್ ಆಗಿರುವಂಥ ಒಂದು ಇಯರಿಂಗ್ಸ್ನ ತೊಗೊಂಬಂದಿನಿ. ಎಷ್ಟು ಮುದ್ದಾಗಿದೆ ಅಂತ ನೋಡ್ತಾ ಇದ್ದೀರಲ್ಲ. ಪಿಂಕ್ ಅಂಡ್ ವೈಟ್ ಇದೆ, ಗ್ರೀನ್ ಅಂಡ್ ವೈಟ್ ಇದೆ, ಮತ್ತು ಗ್ರೀನ್ ಅಂಡ್ ಪಿಂಕ್ ಇದೆ, ಆನಂತರ ಪಿಂಕ್ ಅಂಡ್ ಗ್ರೀನ್ ಇದೆ. ಸಖತ್ತಾಗಿದೆ ಅಲ್ಲ? ಕ್ವಾಲಿಟಿ ಅಂತೂ ಮಸ್ತಾಗಿದೆ ಸ್ನೇಹಿತರೆ. ಕೆಳಗಡೆ ನೋಡ್ತಾ ಇರ್ಬೋದು, ಪರ್ಲಲ್ಲಿ ಮತ್ತು ಕ್ರಿಸ್ಟಲ್ ಬೀಡ್ಸಲ್ಲಿ ಹ್ಯಾಂಗಿಂಗ್ಸ್ನ ಹಾಕಿದ್ದಾರೆ. ಇದನ್ನ ಸಪ್ರೇಟ್ ಮಾಡ್ಕೋಬೋದು ಸ್ನೇಹಿತರೆ. ಇದೇನು ಜಾಯಿಂಟ್ ಇಲ್ಲ, ಸಪ್ರೇಟ್ ಮಾಡ್ಕೋಬೋದು. ಎಲ್ಲನೂ ಥ್ರೆಡ್ ಇಯರಿಂಗ್ಸು, ತಿರುಪಾಯಿ ಇಯರಿಂಗ್ಸ್ ಅಂತಾರೆ, ಥ್ರೆಡ್ ಇಯರಿಂಗ್ಸ್ ಅಂತಾರೆ. ಇದೆಲ್ಲನೂ ಪಂಚಲೋಹದ, ನೆನಪಲ್ಲಿ ಇರಲಿ. ನಿಮಗೆ ಕಿವಿಗೆ ಎಫೆಕ್ಟ್ ಆಗೋದು ಅಥವಾ ಅಲರ್ಜಿ ಆಗುವಂಥ ಚಾನ್ಸಸ್ಸೇ ಇಲ್ಲ. ಒಂದೊಂದು ಇಯರಿಂಗ್ಸ್ ತಗೊಳ್ತೀನಿ ಅಂತ ಹೇಳಿದ್ರೆ two hundred rupees per earrings ಬೀಳುತ್ತೆ. ತ್ರೀ ಪೇರ್ ಆಫ್ ಇಯರಿಂಗ್ಸ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ನಿಮಗೆ ಫೈವ್ ಫಿಫ್ಟಿಗೆ ಕೊಡ್ತಾ ಇದ್ದೀವಿ with all over Karnataka free shipping. Cash on delivery ಇಲ್ಲ ಸ್ನೇಹಿತರೆ. ಇದು ನೆನಪಲ್ಲಿರಲಿ, ಇದು ದೀಸಾ ಫ್ಯಾಷನ್ದೇ ಓನ್ ಪ್ರಾಡಕ್ಟ್. ಸೊ ಹಾಗಾಗಿ ನಿಮಗೆ ಟೂ ಇಯರ್ಸ್ ವಾರಂಟಿ ಕೊಡ್ತಾ ಇದ್ದೀವಿ with all over Karnataka free shipping. ಆ ಫ್ರೆಂಡ್ಸ್, ನೋಡ್ತಾ ಇರ್ಬೋದು, ಒನ್ ಗ್ರಾಮ್ ಗೋಲ್ಡ್ ಅಲ್ಲಿ ಬ್ಯೂಟಿಫುಲ್ ಆಗಿರುವಂತ ಸ್ಟೋನ್ ಅಡ್ಗೆಯನ್ನ ತಗೊಬಂದಿದ್ದೀನಿ. ನೋಡ್ತಾ ಇರ್ಬೋದು, ಪೆಂಡೆಂಟ್ ಅಂತೂ ಸಖತ್ತಾಗಿದೆ ಅಂತ ಹೇಳ್ಬೋದು. ಅದಕ್ಕೆ ತಕ್ಕನ ಹಾಗೆ ಪಟ್ಟಿ ಚೈನ್ ಅನ್ನ ಕೊಟ್ಟಿದ್ದಾರೆ. ಸಖತ್ತಾಗಿದೆ ಕ್ವಾಲಿಟಿ ಮಾತ್ರ. ಮತ್ತೆ ಎಕ್ಸ್ಟ್ರಾ ಚೈನು ಕೂಡ ಕೊಟ್ಟಿದ್ದಾರೆ. ನೀವು ಆರಾಮಾಗಿ ಯೂಸ್ ಮಾಡ್ಬೋದು. ಸಖತ್ತಾಗಿ ಸ್ಟೋನ್ ಅಂತೂ ಬೊಂಬಾಟಾಗಿದ್ದಾವೆ ಅಂತ ಹೇಳ್ಬೋದು. ಮತ್ತೆ ಇದಕ್ಕೆಲ್ಲ ಒನ್ ಇಯರ್ ವಾರಂಟಿ ಇದೆ. ದೀಸಾ ಫ್ಯಾಷನ್ ಓನ್ ಪ್ರಾಡಕ್ಟ್ ಸ್ನೇಹಿತರೆ. ಹಾಗಾಗಿ ನಿಮಗೆ ಜಸ್ಟ್ ಫೈವ್ ಹಂಡ್ರೆಡ್ ರುಪೀಸ್ಗೆ ಕೊಡ್ತಾ ಇದ್ದೀವಿ. ಇದರಲ್ಲಿ ಹಲವಾರು ರೀತಿಯಾದಂಥ ಡಿಸೈನ್ಸ್ ಇದೆ. ನೀವು ಯಾವ ಡಿಸೈನ್ ಕೇಳಿದ್ರು ಕೊಡ್ತೀವಿ. ಆಲ್ಮೋಸ್ಟ್ ಒಂದು ಹದಿನಾರು ಡಿಸೈನ್ ಇದೆ ಅಂತ ಹೇಳ್ಬೋದು. ನೋಡ್ತಾ ಇದ್ದೀರಲ್ಲ, ಪೆಂಡೆಂಟ್ ನೋಡ್ಕೊಂಡೋಗಿ. ಚೈನು ಮತ್ತೆ ಪಟ್ಟಿ ಚೈನ್ ಎರಡು ಒಂದೇ ಥರ ಇರುತ್ತೆ. ಪೆಂಡೆಂಟ್ ಮಾತ್ರ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುತ್ತೆ. ನಿಮಗೆ ಯಾವ ಪೆಂಡೆಂಟ್ ಬೇಕೋ ಅದನ್ನು ಸ್ಕ್ರೀನ್ಶಾಟ್ ತಗೊಂಡು ನನಗೆ ಮಾರ್ಕ್ ಮಾಡಿ ಕಳಿಸಿದ್ರೆ ಸಾಕು ಸ್ನೇಹಿತರೆ. ಆಲ್ಮೋಸ್ಟ್ ಒಂದು ಹದಿನೈದು ತರಹ ವೆರೈಟೀಸ್ ಇದೆ ಅಂತ ಹೇಳ್ಬೋದು. ಸೊ ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಕ್ಯಾಶ್ ಆನ್ ಡೆಲಿವರಿ ಇಲ್ಲ. All over Karnataka free shipping. ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is five percent discount ಇದೆ.